ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ashwini gowda ಅದೇ ರೀತಿಯಾಗಿ ಜಾನ್ವಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಸಾಕಷ್ಟು ಟ್ರೋಲ್ಗಳು ಆಗ್ತಾ ಇದ್ದಾವೆ. ಆ ಒಂದು ಕುರಿತಾಗಿ ಒಂದಿಷ್ಟು ವಿಷಯವನ್ನು ಗಮನಿಸ್ತಾ ಹೋಗೋಣ. ವೈಯಕ್ತಿಕ ಬದುಕು ಎಲ್ಲರದು ಕೂಡ ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. ವೈಯಕ್ತಿಕ ಅಂತಂದರೆ ಅವರ ಒಂದು ಅವರಿಗೆ ಬೆ ಸಂಬಂಧಪಟ್ಟಿರ್ತಕ್ಕಂಥ ಜೀವನ ಅದು. ಸೊ ಅದ್ರ ಬಗ್ಗೆ ನಾವು ಚರ್ಚೆಗಳನ್ನು ಮಾಡೋದಕ್ಕಾಗೋದಿಲ್ಲ. ಬಟ್ ಈಗ ಒಂದು ಪಬ್ಲಿಕ್ಕಿಗೆ ಬಂದಾಗ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಅವರ ವರ್ತನೆಗಳು ಹಾಗೆ ಹಾಗೆ ಹೀಗೆ ಅಂತ ಏನಿರುತ್ತೋ ಅದನ್ನು ಬೇಕಾದರೆ ಚರ್ಚೆ ಮಾಡಬಹುದು. ಅವರುಗಳನ್ನು ಇಷ್ಟಪಡ್ತಿರ್ತೀವಿ ಅಥವಾ ಅವರನ್ನು ಹೇಟ್ ಮಾಡ್ತಾ ಇರ್ತೀವಿ. ಆ ಒಂದು ಕಾರ್ಯಕ್ರಮದ ವೀಕ್ಷಕರಾಗಿ ಇರುವ ಕಾರಣದಿಂದಾಗಿ ನಾವಲ್ಲಿ ಪ್ರಶ್ನೆಗಳನ್ನು ಮಾಡ್ಬೋದು. ಆ ಒಂದು ವಿಚಾರದ ಕುರಿತಾಗಿ ಚರ್ಚೆಗಳಂಥದ್ದೆಲ್ಲವನ್ನು ಕೂಡ ಮಾಡಬಹುದು. ಆ ಒಂದು ಹಕ್ಕು ಎಲ್ರಿಗೂ ಇದೆ. ಆದರೆ ಜಾನ್ವಿ ಮತ್ತು ಅಶ್ವಿನಿ ಗೌಡರ ಬದುಕಿನ ಬಗ್ಗೆ ಸಾಕಷ್ಟು ಚರ್ಚೆ ಅಂತದ್ದೆಲ್ಲವೂ ನಡೀತಾ ಇದೆ. ಇವರ ಡಿವೋರ್ಸ್ ಕೊಟ್ಟಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಎಲ್ಲವೂ ಕೂಡ ಚರ್ಚೆ ನಡೀತಾ ಇದೆ. ಯಾವ ಕಾರಣದಿಂದಾಗಿ ಆ ರೀತಿಯಾಗಿ ಚರ್ಚೆಗಳನ್ನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಕೆಲವೊಂದು ಕಮೆಂಟ್ಸ್ಗಳನ್ನು ನೋಡಿದೆ, ನಿಜಕ್ಕೂ ಬೇಜಾರಾಯಿತು. ಯಾಕೆ ಈ ಒಂದು ಮಾತು ಹೇಳ್ತಾ ಇದ್ದೇನೆ ಅಂದರೆ ಅಷ್ಟು ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಾ ಇದ್ರು. ಇದಕ್ಕೆಲ್ಲ ಒಂದೇ ಒಂದು ಕಾರಣ, ಆ ದಿನ ಇವರು ಇಬ್ಬರು ಕೂಡ ರಕ್ಷಿತಾ ಒಬ್ಬಳನ್ನು ಅಳಿಸಿ ಬಿಡ್ತಾರೆ, ಅವಳಿಗೆ ಕಣ್ಣೀರನ್ನು ತರಿಸಿಬಿಡ್ತಾರೆ, ಅವಳಿಗೆ ಚಿತ್ರಹಿಂಸೆಯನ್ನು ಕೊಟ್ಬಿಡ್ತಾರೆ. ಸೊ ಆ ಕಾರಣದಿಂದಾಗಿ ಜನಗಳು ಇವರನ್ನು ಹೇಟ್ ಮಾಡೋದಕ್ಕೆ ಪ್ರಾರಂಭಿಸಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಅದಾದರೂ ಕೂಡ ಬಿಗ್ ಬಾಸ್ ಮನೆಯ ಕಾರ್ಯಕ್ರಮ ಆ ಒಂದು ಮನೆಗೆ ಮಾತ್ರ. ಮನೆಯಿಂದ ಹೊರಗಡೆ ಬಂದ ನಂತರ ಎಲ್ಲರೂ ಕೂಡ ತಾವು ಖುಷಿ ಖುಷಿಯಾಗಿರ್ತಾರೆ. ನೀವು ಈಗ ಹನ್ನೊಂದು ಸೀಸನ್ನ ಕಳೆದುಕೊಂಡು ಬಂದ್ಬಿಟ್ಟಿದ್ದೀರಿ, ಹನ್ನೊಂದು ಅದಾದರೂ ಕೂಡ ಯಾಕೆ ನೀವು ಮನೆಯಲ್ಲಿರುವಂಥದ್ದನ್ನು ಅದೇ ರೀತಿಯಾಗಿ ಹೊರಗಡೆ ಜೀವನಕ್ಕೆ ಹೋಲಿಕೆ ಮಾಡಿ ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದೀರಿ, ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದೀರಿ. ಸೊ ಇದು ನಿಜಕ್ಕೂ ಸೂಕ್ತ ಅಲ್ಲ ಅಂತ ಅನಿಸ್ತು. ಆ ಕಾರಣದಿಂದಾಗಿ ಹೇಳ್ತಾ ಇರುವಂಥದ್ದು. ಸೊ ಇಂತಹ ಕೆಟ್ಟ ಕಮೆಂಟ್ಸ್ಗಳನ್ನು ಮಾಡೋದನ್ನು ಬಿಡಿ. ಬೇರೆ ಏನಾದರೂ ಇದ್ದರೆ, ಏನಾದರೂ ಸಜೆಸ್ಟ್ ಮಾಡೋದಿದ್ದರೆ ಮಾಡಿ. ಒಂದು ಒಳ್ಳೆಯ ಕೆಲಸಗಳನ್ನು ಕೂಡ ಅವರು ಮಾಡಿ ಆ ಒಂದು ಮನೆಗೆ ಹೋಗಿದ್ದಾರೆ. ಅವರೇನು ಹೊರಗಡೆ ಕೆಟ್ಟ ಕೆಲಸವನ್ನು ಮಾಡಿ ಹೋದಂಥವರಲ್ಲ. ವೈಯಕ್ತಿಕ ಬದುಕು ಏನೋ ಒಂದು ಆಗ್ಬಿಟ್ಟಿರುತ್ತೆ, ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು ಅಥವಾ ಇನ್ನೇನೋ ಸಮಸ್ಯೆಗಳಾಗಿರ್ಬೋದು, ಅದು ಅವರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆ ಒಂದು ವಿಷಯವನ್ನು ಇಟ್ಕೊಂಡು ಅವರಿಗೆ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನು ಮಾಡೋದಿದೆಯಲ್ಲ, ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಯೋಚನೆ ಮಾಡಲೇಬೇಕಾಗಿದೆ. ಈ ಒಂದು ವಿಷಯವನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅಂತ ಅನಿಸ್ತಾ ಆ ಕಾರಣದಿಂದಾಗಿ ಹಂಚ್ಕೊಂಡಿರ್ತಕ್ಕಂಥದ್ದು. ಸೊ ನಿಮ್ಗೇನು ಅನಿಸುತ್ತೆ ಈ ಒಂದು ವಿಷಯದ ಬಗ್ಗೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.